ಹಾಯ್, ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ, ಇವತ್ತು ಮತ್ತೊಂದು ಸುಂದರವಾದಂತಹ ವಿಡಿಯೋಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ಸೊ ಇವತ್ತಿನ ವಿಡಿಯೋ ಬಹಳ ಸುಂದರವಾಗಿರ್ತಕ್ಕಂಥ ಇದ್ದೇನೆ. ವಿಡಿಯೋವನ್ನ ಇದುವರೆಗೂ ಕೂಡ ಯಾರ್ಯಾರು ಲೈವ್ ಅಲ್ಲಿ ನೋಡಕ್ಕೆ ಇಚ್ಛೆ ಪಡ್ತೀರಾ ತಾವೆಲ್ಲರೂ ಕೂಡ ಕನೆಕ್ಟ್ ಆಗ್ಬೋದು. ಬಹಳ ಮುಖ್ಯವಾಗಿರ್ತಕ್ಕಂತಹ ಒಂದು ಸರಣಿ ವಿಡಿಯೋಗಳು ನಿಮಗೋಸ್ಕರ ಬರ್ತಾ ಇದೆ. ಹಾಗಾಗಿ ತಾವೆಲ್ಲರೂ ಕೂಡ ಬಹಳ ಪ್ರಮುಖವಾಗಿರ್ತಕ್ಕಂತಹ ಈ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬಹುದು. ಎಲ್ಲರಿಗೂ ಕೂಡ ವಿಡಿಯೋಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಇನ್ನೂ ತುಂಬಾ ಜನ ಬರೋರಿದ್ದೀರಿ. ಸ್ಫೂರ್ತಿ ಅಕಾಡೆಮಿಯಿಂದ ನಿಮಗೋಸ್ಕರವಾಗಿ ಇವತ್ತು ಈ ವಿಡಿಯೋ ಸುದ್ದಿಯಲ್ಲಿ ಬರ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಸುದ್ದಿಯಲ್ಲಿರ್ತಕ್ಕಂತಹ ಪ್ರಮುಖ ವ್ಯಕ್ತಿಗಳ ಬಗ್ಗೆ ಇವತ್ತಿನ ನಮ್ಮ ವಿಡಿಯೋ. ಈ ವಿಡಿಯೋದಲ್ಲಿ ನೀವು ಬಹಳ ಪ್ರಮುಖವಾಗಿರ್ತಕ್ಕಂತಹ ವಿಚಾರಗಳನ್ನ ತಿಳ್ಕೊತೀರಿ. ಹಾಗಾಗಿ ಯಾರ್ಯಾರು ಇನ್ನು ನೋಡಿ, ಇವತ್ತಿನ ನಮ್ಮ ವಿಡಿಯೋದಲ್ಲಿ ಬಸವರಾಜ ಹೊರಟ್ಟಿ, ಎಂ ಕೆ ಪ್ರಾಣೇಶ್, ಥಾವರ್ ಚಂದ್ ಗೆಹ್ಲೋಟ್, ಸಿದ್ದರಾಮಯ್ಯ, ಮಧುಬಂಗಾರಪ್ಪ, ಹೀಗೆ ಅನೇಕ ವ್ಯಕ್ತಿಗಳ ಪ್ರಮುಖ ವಿಚಾರಗಳು, ರಾಜಕೀಯಕ್ಕೆ ಸಂಬಂಧಪಟ್ಟಂಗೆ ಸುದ್ದಿಯಲ್ಲಿರ್ತಕ್ಕಂಥ ಅನೇಕ ವ್ಯಕ್ತಿಗಳ ವಿಡಿಯೋಗಳನ್ನ, ವಿಚಾರಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದು ನಮ್ಮ ಕರ್ನಾಟಕ ಸಮಗ್ರ ಅಧ್ಯಯನ, ಇತಿಹಾಸ, ಭೂಗೋಳ ಮತ್ತು ಸಾಮಾನ್ಯ ಜ್ಞಾನ. ಹಾಗೆಯೇ ಕೆ ಎ ಎಸ್ ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ ಹುದ್ದೆಗಳಿಗೆ ಬರೀತಾ ಇರ್ತಕ್ಕಂಥವ್ರಿಗೆ ಈ ಕೆಲವೊಂದು ವಿದ್ಯಮಾನಗಳನ್ನ ತಿಳ್ಕೊಳ್ಳೋದಕ್ಕೋಸ್ಕರವಾಗಿಯೇ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರು ವಿಡಿಯೋವನ್ನು ನೋಡಲಿಕ್ಕೆ, ಅಡ್ಮಿಟ್ ಆಗಲಿಕ್ಕೆ ಇಚ್ಛೆ ಪಡ್ತೀರಾ, ದಯವಿಟ್ಟು ಜಾಯ್ನ್ ಆಗಿ. ಪ್ರಮುಖವಾಗಿರ್ತಕ್ಕಂಥ ವಿಚಾರಗಳನ್ನ ನಿಮ್ಮ ಮುಂದೆ ನಾನು ಇದಕ್ಕೆ ಶೇರ್ ಮಾಡ್ತೀನಿ. ಈ ಶೇರ್ ಮಾಡ್ತಕ್ಕಂಥ ವಿಚಾರದಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಅನೇಕ ವಿಚಾರಗಳು ನಿಮ್ಮ ಮುಂದೆ ಬರ್ತದೆ.
ಸೊ ಅದಕ್ಕಿಂತ ಮುಂಚೆ ತಾವೆಲ್ಲರೂ ಕೂಡ ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಈ ವಿಚಾರಗಳನ್ನ ತಿಳಿಸಿ ಹೇಳಬೇಕು. ಹಾಗೆಯೇ ನಮ್ಮ ಕ್ಯೂ ಆರ್ ಕೋಡ್ ಇದೆ, ಕ್ಯೂ ಆರ್ ಕೋಡ್ನ ಕೂಡ ಸ್ಕ್ಯಾನ್ ಮಾಡಿ. ಸ್ಕ್ಯಾನ್ ಮಾಡೋದ್ರ ಮುಖಾಂತರವೂ ಕೂಡ ತಾವು ಬಹಳಷ್ಟು ಜನರಿಗೆ ಇನ್ಸ್ಪೈರ್ ಆಗ್ಬೋದು. ಹಾಗೆಯೇ ವಿಡಿಯೋವನ್ನು ದೊಡ್ಡ ಮಟ್ಟದಲ್ಲಿ ಡಿಜಿಟಲೈಸ್ ಮಾಡೋದಕ್ಕೆ ನಿಮ್ಮೊಂದಿಗೆ ಇದ್ದೇನೆ. ಸೊ ಬನ್ನಿ, ನಮ್ಮ ಮೊದಲ ಪ್ರಶ್ನೆ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನ್ಗೆ ಸಂಬಂಧಪಟ್ಟ ಹಾಗೆ, ಸೊ ಈ ಒಂದು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ವಿಧಾನ ಪರಿಷತ್ನ ಅಧ್ಯಕ್ಷರು ಯಾರು ಅಂತ, ಕರ್ನಾಟಕ ವಿಧಾನ ಪರಿಷತ್ನ ಅಧ್ಯಕ್ಷರು ಯಾರು ಅಂತೇಳಿ, ಒಂದು ಬಸವರಾಜ್ ಹೊರಟ್ಟಿ, ಎಂ ಕೆ ಪ್ರಾಣೇಶ್, ಥಾವರ್ ಚಂದ್ ಗೆಹ್ಲೋಟ್, ಸಿದ್ದರಾಮಯ್ಯ. ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇದ್ದೀನಿ. ಪ್ರಸ್ತುತ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಕರ್ನಾಟಕ ವಿಧಾನ ಪರಿಷತ್ನ ಅಧ್ಯಕ್ಷರು ಯಾರು? ತುಂಬಾ ಜನ ಉತ್ತರವನ್ನ ಗೆಸ್ ಮಾಡಿರ್ಬೋದು. ಉತ್ತರ ಕಮೆಂಟಲ್ಲಿ ಹಾಕ್ತಾ ಇದ್ದೀರಿ. ಸೊ ಇದೇ ರೀತಿ ಕೂಡ ಹಾಕ್ತಾ ಹೋದ್ರೆ ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಚಾರಗಳು ನಿಮ್ಮ ಮುಂದೆ ಬರ್ತಾ ಹೋಗುತ್ತೆ. ಪ್ರಸ್ತುತ ಕರ್ನಾಟಕ ವಿಧಾನ ಪರಿಷತ್ನ ಅಧ್ಯಕ್ಷರು ಅಂತ ಬಂದ್ರೆ ಅದು ಬಸವರಾಜ್ ಹೊರಟ್ಟಿ ಅವರು. ನೆನ್ಪಿಟ್ಕೊಳ್ಳಿ, ಪ್ರಸ್ತುತ ಕರ್ನಾಟಕ ವಿಧಾನ ಪರಿಷತ್ ಕೇಳಿರೋದು ನಿಮ್ಗೆ. ಸೊ ಹಂಗಾಗಿ ಕರ್ನಾಟಕ ವಿಧಾನ ಪರಿಷತ್ನ ಅಧ್ಯಕ್ಷರು ಯಾರು ಅಂತಂದ್ರೆ ಬಸವರಾಜ್ ಹೊರಟ್ಟಿ. ಇನ್ನು ಉಳಿದೋರು ಯಾರು ಅಂತನೂ ಕೂಡ ತಿಳ್ಕೊಳ್ಳಿ. ಕರ್ನಾಟಕದಲ್ಲಿ ಈಗ ಸುದ್ದಿಯಲ್ಲಿರ್ತಕ್ಕಂಥದ್ದು ಇದಿಷ್ಟು ಜನರು ಹೌದು. ಕರ್ನಾಟಕದ ರಾಜ್ಯಪಾಲರಾಗಿ ಥಾವರ್ ಚಂದ್ ಗೆಹ್ಲೋಟ್ ಅವರು. ಥಾವರ್ ಚಂದ್ ಗೆಹ್ಲೋಟ್ ಕರ್ನಾಟಕದ ರಾಜ್ಯಪಾಲರು. ಸರ್ಕಾರ ರಚನೆ ಸಂಬಂಧವಾಗಿ ಬಂದಂತ ಅನೇಕ ವಿಚಾರಗಳಲ್ಲಿ ಇವರಿದ್ರು. ಇನ್ನು ಕರ್ನಾಟಕದ ಮುಖ್ಯಮಂತ್ರಿ ಪ್ರಸ್ತುತ ಜೂನ್ ಅಲ್ಲಿ ಸಿದ್ದರಾಮಯ್ಯ ಅವರು. Then ಕರ್ನಾಟಕದ ಉಪಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅವರಿದ್ದಾರೆ. ಕರ್ನಾಟಕ ವಿಧಾನ ಪರಿಷತ್ನ ಅಧ್ಯಕ್ಷರು ಬಸವರಾಜ್ ಹೊರಟ್ಟಿ. ಹಾಗೆ ಕರ್ನಾಟಕ ವಿಧಾನ ಪರಿಷತ್ನ ಉಪಾಧ್ಯಕ್ಷರು ಅಂತ ಕೇಳಿದ್ರೆ ಎಂ ಕೆ ಪ್ರಾಣೇಶ್ ಅವರು. ಓಕೆ, ಸೊ ನಿಮ್ಗೆ ವಿಚಾರಗಳು ಇಲ್ಲಿ ನೋಡಿ, ಬಸವರಾಜ್ ಹೊರಟ್ಟಿ ಅಧ್ಯಕ್ಷರು, ಎಂ ಕೆ ಪ್ರಾಣೇಶು ಉಪಾಧ್ಯಕ್ಷರು, ಥಾವರ್ ಚಂದ್ ಗೆಹ್ಲೋಟ್ ಕರ್ನಾಟಕದ ರಾಜ್ಯಪಾಲರು, ಸಿದ್ದರಾಮಯ್ಯ ಕರ್ನಾಟಕದ ಮುಖ್ಯಮಂತ್ರಿ. ಇದಿಷ್ಟು ನಿಮ್ಗೆ ಚೆನ್ನಾಗಿ ಗೊತ್ತಿರಬೇಕು. ಸೊ ಮುಂದಿನ ಪ್ರಶ್ನೆ ಹೋಗೋಣ. ಕರ್ನಾಟಕ ವಿಧಾನಸಭೆಯ ಮುಖ್ಯ ಸಚೇತಕರು ಯಾರು? ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ಗೆ ಸಂಬಂಧಪಟ್ಟಂಗೆ ಕೇಳ್ತಾ ಇದ್ದೀನಿ.
ಕರ್ನಾಟಕದಲ್ಲಿ ಮುಖ್ಯ ಸಚೇತಕ ಹುದ್ದೆಯನ್ನ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂಗೆ ಹೊಸ ಅಪಾಯಿಂಟ್ಮೆಂಟು ಯಾರು ಅಂತ ಹೇಳಿ. ಸೊ ರುದ್ರಪ್ಪ ಮನಾಪ ಲಮಾಣಿ ಅವರು, ಹಾಗಾಗಿ ಅಶೋಕ್ ಪಟ್ಟಣ್ ಅವರು, ಸಲೀಂ ಅಹಮದ್ ಅವರು, ಯು ಟಿ ಖಾದರ್. ನೋಡಿ, ಕರೆಕ್ಟಾಗಿ ನೆನಪಿಟ್ಕೊಳ್ಬೇಕು ಇವ್ರನ್ನೆಲ್ಲ. ಯಾಕೆಂದ್ರೆ ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ ಹುದ್ದೆಗಳಿಗೆ ನೀವು ಬರೀತೀರಾ ಅಂತಂದ್ರೆ ಇವರು ವೆರಿ ಪ್ರಮುಖವಾಗಿ ಹೆಸರು ನೆನಪಿರ್ಬೇಕಾಗತ್ತೆ. ಓಕೆ, ಸೊ ನೀವು ಕೂಡ ನಿಮಗೆ ಸಂಬಂಧಪಟ್ಟಂತ ಕಮೆಂಟನ್ನು ಹಾಕ್ಬೋದು. ಸೊ ಕಮೆಂಟಲ್ಲಿ ನಿಮಗೂ ಕೂಡ ಆನ್ಸರ್ಸ್ಗಳು ಬರ್ತಾ ಇರ್ತವೆ. ನೋಡಿ, ಯಾರೋ ಡಿ ಅಂತ ಹಾಕಿದ್ರಿ. ಸೊ ಡಿ ಅದು ಯು ಟಿ ಖಾದರ್. ನಾನು ಕೇಳಿರೋದು ಕರ್ನಾಟಕ ವಿಧಾನಸಭೆಯ ಮುಖ್ಯ ಸಚೇತಕರು ಯಾರು ಅಂತ. ಮುಖ್ಯ ಸಚೇತಕರು ಯಾರು ಅಂತ ಬಂದ್ರೆ ಉತ್ತರ ನಿಮ್ದು ಹೀಗಿರಬೇಕು. ಉತ್ತರ ಬಂದ್ಬಿಟ್ಟು ಅಶೋಕ್ ಪಟ್ಟಣ್ ಅವರು. ಓಕೆ, ನೆನ್ಪಿಟ್ಕೊಳ್ಳಿ, ಅಶೋಕ್ ಪಟ್ಟಣ ಅವರು ಕರ್ನಾಟಕ ವಿಧಾನಸಭೆಯ ಮುಖ್ಯ ಸಚೇತಕರು ಆಗಿದ್ದಾರೆ. ರುದ್ರಪ್ಪ ಮನಾಪ ಲಮಾಣಿ, ಅಶೋಕ್ ಪಟ್ಟಣ್, ಸಲೀಂ ಅಹಮದ್, ಯು ಟಿ ಖಾದರ್ ಯಾರಿವರು? ನೋಡಿ, ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಅಂತ ಬಂದ್ರೆ ಅದು ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಅಂತ ಬಂದ್ರೆ ಅದು ಯು ಟಿ ಖಾದರ್. ಓಕೆ, ನಮ್ಗೆ ಇಲ್ಲಿ ಕೊಟ್ಟಿರೋದು ಮುಖ್ಯ ಸಚೇತಕರು ಅಂತ ಕೊಟ್ಟಿರೋದು. ಓಕೆ, ಸೊ ಹಾಗಾಗಿ ಮುಖ್ಯ ಸಚೇತಕರು ಅಂತ ಕೊಟ್ಟಾಗ ಅಶೋಕ್ ಪಟ್ಟಣ್ ಅವರು ನಿಮ್ಗೆ ಸರಿಯಾದ ಉತ್ತರ. ಓಕೆ, ಹಾಗಾದ್ರೆ ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಯು ಟಿ ಖಾದರ್, ಕರ್ನಾಟಕ ವಿಧಾನಸಭೆಯ ಉಪ ಸ್ಪೀಕರ್ ಅಂತ ಬಂದ್ರೆ ರುದ್ರಪ್ಪ ಮನಾಪ ಲಮಾಣಿ ಅವರು. ಓಕೆ, ಮುಖ್ಯ ಸಚೇತಕರು ಅಂತ ಬಂದ್ರೆ ಅಶೋಕ್ ಪಟ್ಟಣ ಅವರು. ಇನ್ನು ಕರ್ನಾಟಕ ವಿಧಾನ ಪರಿಷತ್ನ ಮುಖ್ಯ ಸಚೇತಕರು ಅಂತ ಬಂದ್ರೆ ಸಲೀಂ ಅಹಮದ್ ಅವರು. ನೆನ್ಪಿಟ್ಕೊಳ್ಳಿ, ನಾವು ಕೇಳಿರೋ ಪ್ರಶ್ನೆ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಕರ್ನಾಟಕ ವಿಧಾನಸಭೆಯ ಮುಖ್ಯ ಸಚೇತಕ ಹುದ್ದೆಯನ್ನು ಅಲಂಕರಿಸಿರೋದು ಅಶೋಕ್ ಪಟ್ಟಣ್ ಅವರು. ವಿಧಾನ ಪರಿಷತ್ನ ಮುಖ್ಯ ಸಚೇತಕ ಹುದ್ದೆಯನ್ನು ಅಲಂಕರಿಸಿರೋರು ಸಲೀಂ ಅಹಮದ್ ಅವರು. ಸೊ ತುಂಬಾ ಅದ್ಭುತವಾದಂತಹ ಪ್ರಶ್ನೆಗಳು, ಇವ್ರನ್ನ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಹಂಗಾರೆ ಯು ಟಿ ಖಾದರ್ ಯಾರು ಅಂದ್ರೆ ವಿಧಾನಸಭೆಯ ಸ್ಪೀಕರ್ ಅವರು. ಸೊ ರುದ್ರಪ್ಪ ಮನಾಪ ಲಮಾಣಿ ಅವರು ವಿಧಾನಸಭೆಯ ಉಪ speaker. Speaker U T Khader, ಉಪ ಸ್ಪೀಕರು ರುದ್ರಪ್ಪ ಮನಾಪ ಲಮಾಣಿ ಅವರು. ಹಾಗೆ ವಿಧಾನಸಭೆಯ ಮುಖ್ಯ ಸಚೇತಕರು ಅಶೋಕ್ ಪಟ್ಟಣ್ ಅವರು, ವಿಧಾನ ಪರಿಷತ್ನ ಮುಖ್ಯ ಸಚೇತಕರು ಸಲೀಂ ಅಹಮದ್ ಅವರು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ, ಪ್ರಸ್ತುತ ಕರ್ನಾಟಕದ ಅಡ್ವೊಕೇಟ್ ಜನರಲ್ ಯಾರು? ಸೊ ಪ್ರಸ್ತುತ ಕರ್ನಾಟಕದ ಅಡ್ವೊಕೇಟ್ ಜನರಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದ್ದಂಗೆ ಯಾರಿದ್ದಾರೆ ಅಂತ. ಶಶಿಕಿರಣ್ ಶೆಟ್ಟಿ, ನಿಲಯ್ ವಿಪಿನ್ ಚಂದ್ರ ಅಂಜಾರಿಯಾ, ಕೋಟಾ ಶ್ರೀನಿವಾಸ್ ಪೂಜಾರಿ, ಆರ್ ಅಶೋಕ್ ಅವರು.
ನೋಡಿ, ಇದು ವೆರಿ ಇಂಪಾರ್ಟೆಂಟ್ ಆಗತ್ತೆ ನಿಮಗೆ. ಅಡ್ವೊಕೇಟ್ ಜನರಲ್ಗಳ ಕೆಲಸ ನಿಮಗೆ ಗೊತ್ತಿದೆ. ಕರ್ನಾಟಕ ರಾಜ್ಯ ಮತ್ತು ಇತರ ರಾಜ್ಯಗಳ ಜೊತೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ವಾದ ವಿವಾದಗಳನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ರಾಜ್ಯದ ಪರವಾಗಿ ಸಲ್ಲಿಕೆ ಮಾಡಬೇಕು ಅಂದ್ರೆ ಒಬ್ಬ ಅಡ್ವೊಕೇಟ್ ಜನರಲ್ ಬೇಕು. ರಾಜ್ಯದ ಪರವಾಗಿ ಹೋರಾಟ ಮಾಡಲಿಕ್ಕೆ ಇರ್ತಕ್ಕಂತಹ ಏಕೈಕ ವ್ಯಕ್ತಿ ಅಂತಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಅದು ಅಡ್ವೊಕೇಟ್ ಜನರಲ್. ಮುಖ್ಯಮಂತ್ರಿಗಳು ಮತ್ತು ಆಯಾ ಖಾತೆಗೆ ಸಂಬಂಧಪಟ್ಟಂತ ಮಂತ್ರಿಗಳ ಪ್ರಕಾರ ಅವ್ರ ಜೊತೆಗೆ ಚರ್ಚೆ ಮಾಡಿ ಏನ್ ಮಾಡಬಹುದು ಅಂತ ಸರ್ಕಾರ ತೀರ್ಮಾನ ತಿಳಿಸುತ್ತೋ ಅದನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಅಫಿಡವಿಟ್ಗಳ ಮೂಲಕ ಮತ್ತು ವಾದ ವಿವಾದಗಳ ಮೂಲಕ ಕರ್ನಾಟಕ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂತಹ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡೋದು ಅಡ್ವೊಕೇಟ್ ಜನರಲ್ ಕೆಲಸ. ಓಕೆ, ಸೊ ಹಾಗಾದ್ರೆ ಇತ್ತೀಚೆಗೆ ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕಾವೇರಿ ವಿವಾದದ ವಿಚಾರದಲ್ಲಿ ಮತ್ತು ಕರ್ನಾಟಕ ಸರ್ಕಾರದ ಒಂದು ತೆರಿಗೆ ವಿಚಾರದಲ್ಲಿ ಎರಡು ಕೇಸನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ವಾದ ಮಾಡಿರೋದು ಅಡ್ವೊಕೇಟ್ ಜನರಲ್ ಅವರು. ಸೊ ಹಂಗಾಗಿ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಏನೋ ಒಂದು ಅಭಿಯಾನ ಮಾಡಿದ್ರು, ಅದರ ವಿರುದ್ಧ ಸುಪ್ರೀಂ ಕೋರ್ಟ್ ಹದಿನಾಲ್ಕು ಮತ್ತು ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಏನೇನಿತ್ತು ನಮಗೆ ಅಷ್ಟನ್ನು ಕೊಟ್ಟಿಲ್ಲ ಅಂತೇಳಿ ಕೇಂದ್ರ ಸರ್ಕಾರದ ಆರೋಪಗಳು ಬಂದಾಗ ಅದರ ವಿರುದ್ಧವಾಗಿ ಕರ್ನಾಟಕ ಸರ್ಕಾರದ ಪರವಾಗಿ ಅಡ್ವೊಕೇಟ್ ಜನರಲ್ ಅವರು ವಾದ ಮಾಡಿದ್ದಾರೆ. ಸೊ ಹಂಗಾಗಿ ಯಾರು ಈ ಪ್ರಸ್ತುತ ಕರ್ನಾಟಕ ಅಡ್ವೊಕೇಟ್ ಜನರಲ್ ಅಂತ ನಿಮಗೆ ಪ್ರಶ್ನೆ ಕೇಳಿದ್ರೆ ಉತ್ತರ ಯಾರು ಬರೀಬೋದು ನೀವು? ಶಶಿಕಿರಣ್ ಶೆಟ್ಟಿ, ನಿಲಾಯ್ ವಿಪಿನ್ ಚಂದ್ರ ಅಂಜಾರಿಯಾ, ಕೋಟಾ ಶ್ರೀನಿವಾಸ್ ಪೂಜಾರಿ, ಆರ್ ಅಶೋಕ್ ಅಂತ ಬಂದ್ರೆ ನಿಮ್ಮ ಉತ್ತರ ಆಗಿರ್ಬೇಕಾಗತ್ತೆ ಶಶಿಕಿರಣ್ ಶೆಟ್ಟಿ ಅವರು. ನೆನ್ಪಿಟ್ಕೊಳ್ಳಿ, ಪ್ರಸ್ತುತ ಕರ್ನಾಟಕದ ಅಡ್ವೊಕೇಟ್ ಜನರಲ್ ಆಗಿರೋದು ಶಶಿಕಿರಣ್ ಶೆಟ್ಟಿ ಅವರು. ಓಕೆ, ಹಾಗಾದ್ರೆ ಇನ್ನು ಉಳಿದವ್ರು ಯಾರು ಅಂತ ನೋಡ್ಕೊಳ್ಳಿ. ಕರ್ನಾಟಕದಲ್ಲಿ ವಿರೋಧ ಪಕ್ಷದ ನಾಯಕ, ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ ಆಗಿರೋದು ಆರ್ ಅಶೋಕ್ ಅವರು. ಯಾಕಂದ್ರೆ ಬಿಜೆಪಿ ಬಹುಮತ ಬರದೇ ಇರೋದ್ರಿಂದಾಗಿ ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂತ್ಕೊಂಡಿದೆ. ಹಾಗಾಗಿ ವಿರೋಧ ಪಕ್ಷದ ಬಿಜೆಪಿಯ ಕಡೆಯಿಂದ ಆಯ್ಕೆಯಾಗಿರೋದು ಕರ್ನಾಟಕ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು. ಇನ್ನು ಕರ್ನಾಟಕ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಮೊನ್ನೆವರೆಗೂ, ಅಂದ್ರೆ ಏನು ಎಂ ಪಿ ಚುನಾವಣೆ ನಡೆಯುವವರೆಗೂ ಕೂಡ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರೇ ಇದ್ರು. ಸೊ ಈಗ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಉಡುಪಿ ಕ್ಷೇತ್ರದಿಂದ ಎಂ ಪಿ ಚುನಾವಣೆಯಲ್ಲಿ ಗೆದ್ದಿರೋದ್ರಿಂದಾಗಿ ಅವರೀಗ ಕರ್ನಾಟಕ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕಾಗತ್ತೆ. ಓಕೆ, ಅದಿನ್ನೂ ಬಂದಿಲ್ಲ, ಬರೋವರೆಗೂ ಇವರೇನೇ ಇರ್ತಾರೆ ಕರ್ನಾಟಕ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು. ಅವರು ಎಂ ಪಿ ಆಗಿರೋದ್ರಿಂದಾಗಿ ಈಗ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ವಿರೋ ವಿಧಾನ ಪರಿಷತ್ತಿಗೆ ಅವರು ರಾಜೀನಾಮೆಯನ್ನು ಕೊಡಬೇಕು. ಇನ್ನು ಆರ್ ಅಶೋಕ್ ಅವರು ವಿಧಾನಸಭೆ ವಿರೋಧ ಪಕ್ಷದ ನಾಯಕರು. ಇನ್ನು ಹಂಗಾರೆ ಇನ್ನಿಬ್ರು ಯಾರು ಅಂದ್ರೆ ಕರ್ನಾಟಕದ ಅಡ್ವೊಕೇಟ್ ಜನರಲ್ ಹೆಸರು ಹೇಳಿದ್ವಿ, ಶಶಿಕಿರಣ್ ಶೆಟ್ಟಿ ಅವರು. ಹಾಗಾದ್ರೆ ನಿಲಯ್ ವಿಪಿನ್ ಚಂದ್ರ ಅಂಜಾರಿಯಾ ಯಾರು ಅಂದ್ರೆ ಪ್ರಸ್ತುತ ಈಗ ಜೂನ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕರ್ನಾಟಕದ ಮುಖ್ಯ ಹೈಕೋರ್ಟ್ನ ನ್ಯಾಯಮೂರ್ತಿಯಾಗಿರ್ತಕ್ಕಂಥವ್ರು, ಮುಖ್ಯ ನ್ಯಾಯಮೂರ್ತಿ, ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಆಗಿರ್ತಕ್ಕಂಥವ್ರು ನಿಲಯ್ ವಿಪಿನ್ ಚಂದ್ರ ಅಂಜಾರಿಯಾ ಅಂತ. ಸೊ ಇವ್ರು ನಿಮ್ಗೆ ಸರಿಯಾಗಿ ನೆನಪಿರಬೇಕು. ನೆಕ್ಸ್ಟ್ ಬರೋಣ, ಮುಂದಿನ ಪ್ರಶ್ನೆ ಇದೆ.
ಪ್ರಸ್ತುತ ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗದ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗದ ಅಧ್ಯಕ್ಷರು ಯಾರು ಅಂತ. ಯಾಕೆ ಅಂತಂದ್ರೆ ಈಗ ನಮ್ಮಲ್ಲಿ ಬಿ ಬಿ ಎಂ ಪಿ ಚುನಾವಣೆಯ ಒಂದು ಅನೌನ್ಸ್ಮೆಂಟ್ ಆಗಿದೆ. ಇನ್ನು ನೆಕ್ಸ್ಟ್ ಗ್ರಾಮ ಪಂಚಾಯತ್ ಚುನಾವಣೆ ಬಗ್ಗೆ ಮಾತಾಡಿದ್ದಾರೆ. ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ, ಸ್ಥಳೀಯ ಸಂಸ್ಥೆಗಳ ಚುನಾವಣಾ ವ್ಯವಸ್ಥೆ ನಡೆಯೋದಿದೆ. ಅದ್ರ ಬಗ್ಗೆ ದೊಡ್ಡ ಪ್ರೆಸ್ ಮೀಟ್ಗಳನ್ನೆಲ್ಲ ಮಾಡಿದ್ದಾರೆ. ಸೊ ಯಾರು ಈಗ ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗದ ಆಯುಕ್ತರು ಅಂತ ಕೇಳಿದ್ರೆ doctor B Basavaraj, Shivashankarappa L Savkar, R Pramila Naidu, Rajneesh Goyal ಅವರು. ಇಷ್ಟು ಜನ ಸುದ್ದಿಯಲ್ಲಿದ್ದಾರೀಗ. ಹಾಗಾಗಿ ಇವ್ರು ನಾಲ್ಕು ಜನರ ಬಗ್ಗೆ ನೀವು ಚೆನ್ನಾಗಿ ತಿಳ್ಕೋಬೇಕಾಗತ್ತೆ. ಯಾರು ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗದ ಆಯುಕ್ತರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂಗೆ ಅಂತ. ಯಾಕೆ ಅಂತಂದ್ರೆ ನಿಮ್ಗೆ ಕೇಂದ್ರ ಚುನಾವಣಾ ಆಯೋಗ ನಮ್ಮಲ್ಲಿ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಎಂ ಎಲ್ ಎ ಚುನಾವಣೆಗಳನ್ನು ಮಾಡ್ಬೋದು ಮತ್ತು ಎಂ ಪಿ ಚುನಾವಣೆಗಳನ್ನು ಮಾಡ್ಬೋದು ಅಥವಾ ಎಂ ಎಲ್ ಸಿ ಚುನಾವಣೆಗಳನ್ನು ಮಾಡ್ಬೋದು. ಆದ್ರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನ ಅಂದ್ರೆ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯತ್, ಮತ್ತೊಂದು ಕಡೆ ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆಗಳು, ಸೊ ಇವುಗಳ ಚುನಾವಣೆಗಳನ್ನ ನಡೆಸುವ ಜವಾಬ್ದಾರಿ ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗಕ್ಕಿರುತ್ತೆ. ಹಂಗಾರೆ ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗದ ಆಯುಕ್ತರು ಯಾರು ಅನ್ನೋ ಪ್ರಶ್ನೆ. Doctor B Basavaraj, Shivashankarappa L Savkar, R Pramila Naidu, Rajneesh Goyal ಅಂತ ನಿಮ್ಮೊಂದು ನಾಲ್ಕು ಹೆಸರಿದೆ. ಆ ಬಹಳ ಜನ ಕಮೆಂಟ್ ಮಾಡಿರ್ಬೋದು ಅಂತ ಅನ್ಕೊಳ್ತೀನಿ. ಸೊ ಯಾರು ಅಂತ ನೋಡೋದಾದ್ರೆ ನೆನ್ಪಿಟ್ಕೊಳ್ಳಿ, ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗದ ಆಯುಕ್ತರಾಗಿ ಡಾಕ್ಟರ್ ಬಿ ಬಸವರಾಜ್ ಅವರು ಮೊನ್ನೆ ಈ ಪ್ರೆಸ್ ಮೀಟ್ಗಳಲ್ಲಿ ಅವರು ಉಲ್ಲೇಖವನ್ನ ಮಾಡಿದ್ದಾರೆ. ಉಳಿದವರು ಯಾರು ಅಂತ ತಿಳ್ಕೊಳ್ಳಿ. ಕರ್ನಾಟಕದ ಲೋಕಸೇವಾ ಆಯೋಗದ ಅಧ್ಯಕ್ಷರು ಶಿವಶಂಕರಪ್ಪ ಎಲ್ ಸಾವ್ಕಾರ್. ಯಾಕೆ ಈಗ ಪ್ರಸ್ತುತ ಲೋಕಸೇವಾ ಆಯೋಗದ ಅಧ್ಯಕ್ಷರು ಇದ್ದಾರೆ ಅಂದ್ರೆ ಕೆ ಇ ಎ ನಡೆಸಿದಂತ ಪರೀಕ್ಷೆಗಳಲ್ಲಿ ಆಗಿರ್ತಕ್ಕಂಥ ಬಹುದೊಡ್ಡ ಹಗರಣ, ಕೆ ಇ ಎನವರು ನಡೆಸಿರ್ತಕ್ಕಂತಹ ಒಂದು ಪರೀಕ್ಷೆಗಳಲ್ಲಿ ದೊಡ್ಡ ಹಗರಣ ಆಗಿದೆ. ಈ ಹಗರಣ ಈಗ ಶಿವಶಂಕರಪ್ಪ ಎಲ್ ಸಾವ್ಕಾರ್ ಅವರ ಒಂದು ವಿಚಾರ ಪ್ರೆಸ್ ಮೀಟಲ್ಲಿ ಬಂದಿದೆ. ಇನ್ನು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಆರ್ ಪ್ರಮೀಳಾ ನಾಯ್ಡು ಅವರು. ನೆನ್ಪಿಟ್ಕೊಳ್ಳಿ, ಯಾಕೆ ಅಂತಂದ್ರೆ ಧಾರವಾಡದಲ್ಲಿ ನಡೆದಂತ ಕೊಲೆ ಇರ್ಬೋದು, ಮತ್ತೆ ಉತ್ತರ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಗಲಾಟೆಗಳಿಗೆ, ಅದರಲ್ಲೂ ಹೆಣ್ಣು ಮಕ್ಕಳ ಮೇಲಿನ ಶೋಷಣೆಯ ವಿರುದ್ಧ ಮತ್ತು ಪ್ರಜ್ವಲ್ ಕೇಸ್ ವಿಚಾರದಲ್ಲಿ ಬಹಳ ಸಾರಿ ಪ್ರೆಸ್ ಮೀಟ್ ಮಾಡಿ ಬಹಳ ಸಾರಿ ವಾದಗಳು ವಾದಗಳನ್ನು ಮಾಡಿರುವ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಯಾರು ಅಂತ ಇದ್ದಾರೆ, ಆರ್ ಪ್ರಮೀಳಾ ನಾಯ್ಡು. ನೆನ್ಪಿಟ್ಕೊಳ್ಳಿ, ಪ್ರಸ್ತುತ ಜೂನ್ ತಿಂಗಳಲ್ಲಿ, ಮೇ ಮತ್ತು ಜೂನ್ ತಿಂಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಇವರು ಸುದ್ದಿಯಲ್ಲಿದ್ದರು. ಅವರೇ ಆರ್ ಪ್ರಮೀಳಾ ನಾಯ್ಡು, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು. ಇನ್ನು ಕರ್ನಾಟಕ ಮುಖ್ಯ ಕಾರ್ಯದರ್ಶಿ ರಜನೀಶ್ ಗೋಯಲ್ ಕೂಡ ಈಗ ಸುದ್ದಿಯಲ್ಲಿದ್ದಾರೆ. ಯಾಕೆ ಅಂತಂದ್ರೆ ಕರ್ನಾಟಕ ರಾಜ್ಯದ ಒಂದು ಐದು ಯೋಜನೆಗಳೇನಿದ್ದಾವಲ್ಲ, ಈ ಯೋಜನೆಗಳನ್ನ ವ್ಯವಸ್ಥಿತವಾಗಿ ಜಾರಿಗೊಳಿಸೋದಕ್ಕಾಗಿ ಮತ್ತು ಎಲ್ಲ ಡಿ ಬಿ ಟಿ ಪೇಮೆಂಟ್ಗಳನ್ನ ಬಹಳ ವ್ಯವಸ್ಥಿತವಾಗಿ ನೋಡ್ಕೊಳ್ಳೋದಕ್ಕಾಗಿ ಕರ್ನಾಟಕದಲ್ಲಿ ಒಬ್ಬ ಮುಖ್ಯ ಕಾರ್ಯದರ್ಶಿ ಮತ್ತು ಸರ್ಕಾರಿ ಕೆಲಸ ಏನು ಕರ್ನಾಟಕ ರಾಜ್ಯ ಸರ್ಕಾರದ ಕೆಲಸಗಳನ್ನು ನಿರ್ವಹಣೆ ಮಾಡಬೇಕು, ಆ ನಿರ್ವಹಣೆ ಮಾಡುವಂತ ಕೆಲಸಗಳಿಗೆ ಯಾರು ನೇಮಕ ಆಗಿದ್ದಾರೆ ಈಗ ಅಂದ್ರೆ ರಜನೀಶ್ ಗೋಯಲ್ ಅವರು. ಹಂಗಾಗಿ ನೆನಪಿಟ್ಕೊಳ್ಳಿ, ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗದ ಅಧ್ಯಕ್ಷರು ಕರ್ನಾಟಕ ರಾಜ್ಯಕ್ಕೆ ಡಾಕ್ಟರ್ ಬಿ ಬಸವರಾಜ್, ಕರ್ನಾಟಕ ಲೋಕಸೇವಾ ಆಯೋಗದ ಅಧ್ಯಕ್ಷರು ಶಿವಶಂಕರಪ್ಪ ಎಸ್ ಸಾವ್ಕಾರ್, ಯಾಕೆಂದ್ರೆ ಕೆ ಇ ಎ ಎಕ್ಸಾಮ್ಸ್ ವಿವಾದ. ಇನ್ನು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಒಂದು ಕೊಲೆ ವಿಚಾರ, ಇನ್ನೊಂದು ಪ್ರಜ್ವಲ್ ಕೇಸ್ ವಿಚಾರದಲ್ಲಿ ಆರ್ ಪ್ರಮೀಳಾ ನಾಯ್ಡು ಅವರು ಸುದ್ದಿಯಲ್ಲಿದ್ದಾರೆ. ಇನ್ನು ಶ ಯೋಜನೆಗಳನ್ನು ಜಾರಿಗೊಳಿಸೋದು ಮತ್ತು ಸರ್ಕಾರದ ವ್ಯವಸ್ಥಿತವಾಗಿರ್ತಕ್ಕಂಥ ವಿಧಾನ ಸಭೆ ಕಲಾಪಗಳನ್ನು ನಡೆಸುವಂತ ಜವಾಬ್ದಾರಿ ರಜನೀಶ್ ಗೋಯಲ್ ಅವರ ಒಂದು ಜವಾಬ್ದಾರಿ ಇದೆ. ಹಂಗಾಗಿ ಕರ್ನಾಟಕದ ಮುಖ್ಯ ಕಾರ್ಯದರ್ಶಿ ರಜನೀಶ್ ಗೋಯಲ್ ಅವರು. ಮುಂದಿನ ಪ್ರಶ್ನೆ ಹೋಗೋಣ. ಬಹಳ ದೊಡ್ಡ ಮಟ್ಟದಲ್ಲಿ ಸರ್ಕಾರ ರಚನೆ ಆದಾಗ ಸುದ್ದಿಯಲ್ಲಿ ಇತ್ತಿದ್ದು ಕರ್ನಾಟಕದ ಕೇಂದ್ರ ಸರ್ಕಾರದ ಜೊತೆ ಹೆಚ್ಚುವರಿಯಾಗಿ ಐದು ಕೆಜಿ ಅಕ್ಕಿಯನ್ನು ನೀವು ಕೊಡಬೇಕು. ಯಾಕೆ ಅಂತಂದ್ರೆ ನಾವು ಪಡಿತರ ಚೀಟಿಯಲ್ಲಿ ಮುಖಾಂತರವಾಗಿ ಹತ್ತು ಕೆಜಿ ಅಕ್ಕಿಯನ್ನ ಪ್ರತಿ ಬಿ ಪಿ ಎಲ್ ಕಾರ್ಡ್ ಬಳಕೆದಾರರಿಗೆ ಕೊಡ್ತೀವಿ ಅಂತೇಳಿ ನಾವು ಕಾಂಗ್ರೆಸ್ ಸರ್ಕಾರ ಚುನಾವಣೆ ಮಾಡೋ ಸಂದರ್ಭದಲ್ಲಿ ಭರವಸೆ ನೀಡಿತ್ತು. ಸೊ ಈ ಭರವಸೆ ಈಡೇರಿಸಬೇಕು ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ಗೆ ಹೆಚ್ಚುವರಿ ಅಕ್ಕಿಯನ್ನ ಕೇಳೋದಕ್ಕಾಗಿ ಮಾತುಕತೆ ನಡೆಸ್ತು. ಹಾಗೆ ಹೆಚ್ಚುವರಿ ಅಕ್ಕಿಗೆ ಮನವಿ ಸಲ್ಲಿಸ್ಲಿಕ್ಕೆ ಹೋದಂತಹ ಕರ್ನಾಟಕ ರಾಜ್ಯದ ಆಹಾರ ಮತ್ತು ನಾಗರಿಕ ಸರಬರಾಜು ಮಂತ್ರಿ ಯಾರು ಅಂತ ನಿಮಗೆ ನೆನಪಿರ್ಲಿ. ಆ ಮೊದಲು ಈ ಖಾತೆಯನ್ನ ನಿರ್ವಹಣೆ ಮಾಡ್ತಕ್ಕಂಥವ್ರೆ ಹೋಗಿ ಹೆಚ್ಚುವರಿ ಅಕ್ಕಿಗೆ ಅಲ್ಲಿ ಮನವಿಯನ್ನು ಸಲ್ಲಿಸಬೇಕು. ಆಗ ದೊಡ್ಡ ವಿಚಾರ ನಿಮ್ಗೆಲ್ಲ ಪ್ರೆಸ್ ಅಲ್ಲಿ ಪೇಪರಲ್ಲೆಲ್ಲ ಬಂದಿದ್ದು ನೋಡಿದೀರಾ. ಅಕ್ಕಿ ಇದೆ, ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ, ಹಾಗೆ ಹೀಗೆ ಪಂಜಾಬ್ ಜೊತೆ ಮಾತುಕತೆ ಮಾಡಿದ್ರು, ಆಂಧ್ರ ಜೊತೆ, ಒಡಿಶಾ ಜೊತೆ ಎಲ್ಲ ಮಾತುಕತೆ ಫೇಲ್ ಆಯ್ತು. ಕೊನೆಗೂ ಪ್ರಧಾನ ಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆಯ ಐದು ಕೆಜಿ ಅಕ್ಕಿ ಮತ್ತು ರಾಜ್ಯ ಸರ್ಕಾರ ತಾವು ಕೊಡಬೇಕಾದಂತ ಅಕ್ಕಿ ಬಗ್ಗೆ ಅಕ್ಕಿಯ ದುಡ್ಡನ್ನ ಇವತ್ತು ಕೊಡ್ತಾ ಇದೆ. ಹಾಗಾಗಿ ಈ ರೀತಿಯ ಅಕ್ಕಿ ವಿಚಾರದಲ್ಲಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ಕರ್ನಾಟಕ ರಾಜ್ಯ ಸರ್ಕಾರದ ಆಹಾರ ಮತ್ತು ನಾಗರಿಕ ಸರಬರಾಜು ಮಂತ್ರಿ ಬಹಳಷ್ಟು ಸಾರಿ ಅಲ್ಲಿಗೂ ಇಲ್ಲಿಗೂ ಸೈಕಲ್ ಹೊಡೆದ್ರು. ಸೊ ಯಾರು ಆ ಆಹಾರ ಮತ್ತು ರಾಜ್ಯ ನಾಗರಿಕ ಸರಬರಾಜು ಮಂತ್ರಿ ಯಾರು? G Parameshwara, H K Patil ಅವರಿದ್ದಾರೆ, ಕೆ ಎಚ್ ಮುನಿಯಪ್ಪ ಮತ್ತು ರಾಮಲಿಂಗಾರೆಡ್ಡಿ. ಸೊ ನಾಲ್ಕು ಜನರಲ್ಲಿ ಈ ವಿಚಾರದಲ್ಲಿ ಸುದ್ದಿಯಲ್ಲಿದ್ದವರು. ಯಾಕೆಂದ್ರೆ ನೀವು ಸಿದ್ದರಾಮಯ್ಯ ನೋಡಂಗಿಲ್ಲ, ಯಾಕೆಂದ್ರೆ ಮೊದಲು ಆ ಖಾತೆಯ ಮಂತ್ರಿ ಅದನ್ನ ವ್ಯವಹರಿತ ನೋಡ್ಕೊಳ್ಬೇಕು. ಸೊ ಯಾರು? Parameshwar, H K Patil, K H Muniyappa, Ramalinga Reddy ಅಂದ್ರೆ ಆನ್ಸರ್ ಕೆ ಎಚ್ ಮುನಿಯಪ್ಪ. ಕೋಲಾರದ ಕೆ ಎಚ್ ಮುನಿಯಪ್ಪ ಅವರು ಓಡಾಡಿ ಓಡಾಡಿ ಬಂದಿದ್ದಾರೆ. ಯಾಕೆಂದ್ರೆ ಅವರು ಹಳೆ ಎಂ ಪಿ ಕೂಡ ಹೌದು, ಕಾಂಗ್ರೆಸ್ ಪಕ್ಷದಿಂದ ಎಂ ಪಿ ಆಗಿ ಆಯ್ಕೆಯಾಗಿದ್ದಂಥವ್ರು ಈಗ ಎಂ ಎಲ್ ಎ ಸೀಟಲ್ಲಿ ಇದ್ದಾರೆ. ಹಾಗಾಗಿ ಕೆ ಎಚ್ ಮುನಿಯಪ್ಪ ಅವರು ಕೇಂದ್ರ ಸರ್ಕಾರ ಜೊತೆ ಮಾತುಕತೆಗೆ ಹೋಗಿ ಬಂದಿದ್ರು. ಹಂಗಾರೆ G Parameshwar, H K Patil, Ramalinga Reddy ಇವರು ಸುದ್ದಿಯಲ್ಲಿದ್ದಾರೆ. ಹೆಂಗೆ ಅಂತ ನೀವು ನೋಡಿ. ಕರ್ನಾಟಕ ಪೊಲೀಸ್ ಮಹಾನಿರ್ದೇಶಕರು ಮತ್ತು ಮಹಾನಿರೀಕ್ಷಕರು ಅಲೋಕ್ ಮೋಹನ್ ಅವರು, ನೆನ್ಪಿಟ್ಕೊಳ್ಳಿ. ಇವರು ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿಯಲ್ಲಿದ್ದಾರೆ ಅಲೋಕ್ ಮೋಹನ್ ಅವರು. ಯಾಕೆ ಅಂತಂದ್ರೆ ಪ್ರಸ್ತುತ ಹೇಳ್ಬೇಕು ಅಂದ್ರೆ ದರ್ಶನ್ ಅವರ ಕೇಸಲ್ಲೂ ಕೂಡ ಇದ್ದೆ, ಮತ್ತು ಈ ಹಿಂದಿನ ನಮ್ಮ ಬೆಳಗಾಂನ ಹತ್ಯೆ ಕೇಸಲ್ಲೂ ಕೂಡ, ಮತ್ತು ಧಾರವಾಡದ ಗಲಾಟೆ ಕೇಸ್ಗಳಲ್ಲೆಲ್ಲ ರಾಜ್ಯ ಮಟ್ಟದಲ್ಲಿ ಸುದ್ದಿಯಾಗಿದ್ದಂಥ ಪೊಲೀಸ್ ಇಲಾಖೆಯ ವಿಚಾರದಲ್ಲಿ. ಹಾಗಾಗಿ ಅಲೋಕ್ ಮೋಹನ್ ಅವರು ಈಗ ಕರ್ನಾಟಕ ಪೊಲೀಸ್ನ ಮಹಾನಿರ್ದೇಶಕರು ಮತ್ತು ಮಹಾನಿರೀಕ್ಷಕರು ಹುದ್ದೆಯಲ್ಲಿ ಅವರೇ ಮುಂದುವರಿದ್ದಾರೆ. ಇನ್ನು ಇದರಲ್ಲಿ ಪ್ರಜ್ವಲ್ ಕೇಸಲ್ಲಂತೂ ಮತ್ತು ಧಾರವಾಡದ ಹತ್ಯೆ ಕೇಸಲ್ಲಿ ನೀವು ನೋಡಿರ್ಬೋದು, ಬಹಳ ಸಾರಿ ಪ್ರೆಸ್ ಮೀಟ್ ಮಾಡಿದಿರೋದು ಅಂದ್ರೆ ಜಿ ಪರಮೇಶ್ವರ್ ಅವರು. ಯಾಕಂದ್ರೆ ಕರ್ನಾಟಕ ರಾಜ್ಯದ ಗೃಹ ಖಾತೆಯನ್ನ ನೋಡ್ಕೊಳ್ತಾ ಇರೋರು ಅವರೇನೆ, ಕರ್ನಾಟಕದ ಗೃಹ ಖಾತೆಯನ್ನು ನೋಡ್ಕೊಳ್ತಾ ಇರೋರು ಜಿ ಪರಮೇಶ್ವರ್ ಅವರು. ಇನ್ನು ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳನ್ನು ನೋಡ್ಕೊಳ್ತಾ ಇರೋದು ಎಚ್ ಕೆ ಪಾಟೀಲ್ ಅವರು. ಎಚ್ ಕೆ ಪಾಟೀಲ್ ಯಾಕೆ ಈಗ ಸುದ್ದಿಯಲ್ಲಿದ್ದಾರೆ ಅಂತಂದ್ರೆ ನೀವು ನೆನ್ಪಿಟ್ಕೊಳ್ಳಿ, ಕರ್ನಾಟಕ ಸರ್ಕಾರ ಎಲೆಕ್ಷನ್ಗೂ ಮುಂಚೆ ಮಾಡಿದಂತಹ ಕೆಲವೊಂದು ಆಪಾದನೆಗಳ ವಿಚಾರ. ಹಾಗಾಗಿ ರಾಜ್ಯ ಸರ್ಕಾರದ ಒಂದು ವಿಧಾನಸಭೆಯ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಬಹಳಷ್ಟು ರೀತಿಯ ವಿಚಾರಗಳಿಗೆ ಕಾನೂನು ಮತ್ತು ಸಂಸದೀಯ ವ್ಯವಹಾರದಲ್ಲಿ ಉತ್ತರ ಕೊಡಬೇಕಾದ ಪರಿಸ್ಥಿತಿ ಬಂದಿತ್ತು. ಆ ಉತ್ತರವನ್ನ ವಿಧಾನಸಭೆಯಲ್ಲಿ ಕೊಟ್ಟವರು ಎಚ್ ಕೆ ಪಾಟೀಲ್ ಅವರು. ಓಕೆ, ಆ ಸಭಾತ್ಯಾಗ ಆಗಿತ್ತು, ಏನೇನೋ ಆಗಿತ್ತು, ಆದರೂ ಕೂಡ ಆ ಕಾನೂನು ಮತ್ತು ಸಂಸದೀಯ ವ್ಯವಹಾರದ ಎಚ್ ಕೆ ಪಾಟೀಲ್ ಅವರು ತಮ್ಮ ಕಡೆಯಿಂದ ಏನ್ ಮಂಡಿಸ್ಬೇಕೋ ಅದನ್ನ ಮಂಡಿಸಿದ್ರು. ಇನ್ನು ಆಹಾರ ಮತ್ತು ನಾಗರಿಕ ಸರಬರಾಜು, ಅಕ್ಕಿ ವಿಚಾರದಲ್ಲಿ ಕೇಂದ್ರಕ್ಕೂ ರಾಜ್ಯಕ್ಕೂ ಓಡಾಟ ನಡೆಸಿರೋದು ಕೆ ಎಚ್ ಮುನಿಯಪ್ಪ ಅವರು. ಇನ್ನು ಸಾರಿಗೆ ವಿಚಾರದಲ್ಲಿ ಶಕ್ತಿ ಯೋಜನೆ ನಿಮಗೆ ಗೊತ್ತಿದೆ, ಮಹಿಳೆಯರಿಗೆ ಉಚಿತ ಬಸ್ ಪ್ರವಾಸ ವಿಚಾರವನ್ನೆಲ್ಲ ಪ್ರಸ್ತಾಪ ಮಾಡಿದಾಗ ಮತ್ತು ಹೊಸ ಬಸ್ಗಳ ಕೆಲವು ಸ್ಟೇಜ್ಗಳಿಗೆ ಬಿಡುಗಡೆ ಮಾಡಿರ್ತಕ್ಕಂಥದ್ದು ರಾಮಲಿಂಗಾರೆಡ್ಡಿ ಇವತ್ತು ಸುದ್ದಿಯಲ್ಲಿ ಇದ್ದಾರೆ. ಸೊ ಇವರು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು. ನೆಕ್ಸ್ಟ್ ನೋಡೋಣ, ಪ್ರಸ್ತುತ ಕರ್ನಾಟಕದ ಗ್ರಾಮೀಣಾಭಿವೃದ್ಧಿ ಸಚಿವ ಯಾರು? ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್. ಯಾಕೆ ಗ್ರಾಮೀಣಾಭಿವೃದ್ಧಿ ಇವತ್ತು ಚರ್ಚೆಯಲ್ಲಿದೆ ಅಂತಂದ್ರೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪಿ ಡಿ ಒಗಳ ನೇಮಕಾತಿ ಮತ್ತು ವರ್ಗಾವಣೆ ಸಂದರ್ಭದಲ್ಲಿ ಕರ್ನಾಟಕ ವಿಧಾನಸಭೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಕುಮಾರಸ್ವಾಮಿ ಅವರು ಒಂದು ಪೆನ್ ಡ್ರೈವ್ ಇಟ್ಕೊಂಡ್ಬಿಟ್ಟು ಹೇಳಿದ್ರು ಯಾರ್ಯಾವ ಆ ನೋಡ್ಕೊಳ್ತಾ ಇದ್ದಾರೆ ಇದನ್ನ ಅಂತ ಹೇಳಿ. ಹಂಗಾಗಿ ಗ್ರಾಮೀಣಾಭಿವೃದ್ಧಿ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಹಾಗಾದ್ರೆ ಪ್ರಸ್ತುತ ಕರ್ನಾಟಕದ ಗ್ರಾಮೀಣಾಭಿವೃದ್ಧಿ ಸಚಿವ ಯಾರು ಅಂತ ಹೇಳಿ, ಸೊ ಕೆ ಜಾರ್ಜ್, ದಿನೇಶ್ ಗುಂಡೂರಾವ್, ಕೃಷ್ಣ ಬೈರೇಗೌಡ, ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಇದ್ದಾವೆ. ಸೊ ನೀವು ಆಯ್ಕೆ ಮಾಡೋದಾದ್ರೆ ಯಾರನ್ನ ಆಯ್ಕೆ ಮಾಡ್ಬೋದು? ಕೆ ಜಾರ್ಜ್, ದಿನೇಶ್ ಗುಂಡೂರಾವ್, ಕೃಷ್ಣ ಬೈರೇಗೌಡ, ಪ್ರಿಯಾಂಕ್ ಖರ್ಗೆ ಅಂತಂದ್ರೆ ನಿಮ್ಮ ಆನ್ಸರು ಪ್ರಿಯಾಂಕ್ ಖರ್ಗೆ ಆಗಿರ್ಬೇಕು. ಯಾಕೆ ಅಂತಂದ್ರೆ ಗ್ರಾಮೀಣಾಭಿವೃದ್ಧಿ ಮತ್ತು I T ವಿಚಾರವನ್ನ ನೋಡ್ಕೊಳ್ತಾ ಇರೋದೇ ಪ್ರಿಯಾಂಕ್ ಖರ್ಗೆ ಅವರು. ಓಕೆ, ಹಂಗಾರೆ ಯಾರ್ಯಾರು ಏನೇನ್ ನೋಡ್ತಿದ್ದಾರೆ ನೋಡಿ. ಇಂಧನ ಇಲಾಖೆಯನ್ನ ನೋಡ್ಕೊಳ್ತಾ ಇರೋದು ಕೆ ಜಾರ್ಜ್. ಯಾಕೆ ಅಂತಂದ್ರೆ ಪ್ರತಿ ಮನೆಗೂ ಕೂಡ ಏನ್ ಇವರು ಇನ್ನೂರು ಯೂನಿಟ್ ಫ್ರೀ ಅಂತೇಳಿ ಘೋಷಣೆ ಮಾಡಿದ್ರು, ಆ ಯೂನಿಟ್ ವಿಚಾರದಲ್ಲಿ, ವಿದ್ಯುತ್ ವಿಚಾರದಲ್ಲಿ, ವಿದ್ಯುತ್ ಖರೀದಿ, ಯಾಕೆಂದ್ರೆ ಬರಗಾಲ ಪೀಡಿತ ಆಗಿದೆ, ಸೊ ವಿದ್ಯುತ್ ಉತ್ಪಾದನೆ ಆಗ್ತಾ ಇಲ್ಲ ಅಂದಾಗ ಸೆಂಟ್ರಲ್ ಜೊತೆ ಇವರು ಪ್ರಸರಣ ನಿಗಮ ಜೊತೆ ಮಾತಾಡ್ಬಿಟ್ಟು ವಿದ್ಯುತ್ ಸರಬರಾಜು ಮಾಡಿರುವಂಥದ್ದು ಕೆ ಜಾರ್ಜ್ ಅವರ ಇಲಾಖೆ. ಹಾಗಾಗಿ ಇಂಧನ ಖಾತೆಯನ್ನು ನೋಡ್ಕೊಳ್ತಾ ಇರೋದು ಕೆ ಜಾರ್ಜ್ ಅವರು. ಇನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ವಿಚಾರದಲ್ಲಿ ದಿನೇಶ್ ಗುಂಡೂರಾವ್ ಅವರ ಹೆಸರು ಇದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ದಿನೇಶ್ ಗುಂಡೂರಾವ್. ಇನ್ನು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಡಾಕ್ಟರ್ ಎಚ್ ಸಿ ಮುನಿಯಪ್ಪ ಅವರಿದ್ದಾರೆ. ಇನ್ನು ಲೋಕೋಪಯೋಗಿ ಸತೀಶ್ ಜಾರಕಿಹೊಳಿ ಅವರು, ಬೆಳಗಾಂನ ಸತೀಶ್ ಜಾರಕಿಹೊಳಿ ಅವರು ಲೋಕೋಪಯೋಗಿ. ಇನ್ನು ಮುಜರಾಯಿ ಇಲಾಖೆ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿತ್ತು, ನಿಮಗೆಲ್ಲ ಗೊತ್ತಿದೆ. ಸೊ ಮುಜರಾಯಿ ಇಲಾಖೆ ಮತ್ತು ಕಂದಾಯ ಇಲಾಖೆ ನೋಡ್ಕೊಳ್ತಾ ಇರೋದು ಕೃಷ್ಣ ಬೈರೇಗೌಡರು. ಯಾಕೆ ಅಂತಂದ್ರೆ ದೇವಸ್ಥಾನದ ಹುಂಡಿಯ ದುಡ್ಡುಗಳನ್ನ ಅದರಲ್ಲಿರ್ತಕ್ಕಂಥ ಪುರೋಹಿತರುಗಳಿಗೆ ಏನೋ ಒಂದಿಷ್ಟು ಸೌಲಭ್ಯಗಳ ಬಗ್ಗೆ ಚರ್ಚೆ ಆಗಿತ್ತು. ಸೊ ಕಂದಾಯ ಇಲಾಖೆಯನ್ನ ಮತ್ತು ಮುಜರಾಯಿ ಇಲಾಖೆಯನ್ನ ನೋಡ್ಕೊಳ್ತಾ ಇರೋದು ಕೃಷ್ಣ ಬೈರೇಗೌಡ ಅವರು. ಇನ್ನು ಗ್ರಾಮೀಣಾಭಿವೃದ್ಧಿ ನೋಡ್ಕೊಳ್ತಾ ಇರೋದು ಪ್ರಿಯಾಂಕ್ ಖರ್ಗೆ ಅವರು. ಹಾಗಾಗಿ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಕರೆಂಟ್ ಕರೆಂಟ್ ಕೊಡೋ ವಿಚಾರದಲ್ಲಿ ಓಡಾಡಿರೋದು ಕೆ ಜಾರ್ಜ್ ಅವರು, ಆ ಐದು ಕೆ ಜಿ ಅಕ್ಕಿಯಲ್ಲಿ ಓಡಾಡಿರೋದು ಮುನಿಯಪ್ಪ ಅವರು. ಇನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ವಿಚಾರದಲ್ಲಿ ಓಡಾಡಿರೋದು ದಿನೇಶ್ ಗುಂಡೂರಾವ್ ಅವರು. ಸಮಾಜ ಕಲ್ಯಾಣ ಇಲಾಖೆ ಎಚ್ ಸಿ ಮುನಿಯಪ್ಪ. ಲೋಕೋಪಯೋಗಿ ನೋಡಿ ಇದು ಸತೀಶ್ ಜಾರಕಿಹೊಳಿ ಅವರು. ಯಾಕೆ ಅಂತಂದ್ರೆ ಆ ಹಣಕಾಸು ವಿಚಾರದಲ್ಲಿ ಬಜೆಟ್ ಅಲ್ಲಿ ಲೋಕೋಪಯೋಗಿ ಇಲಾಖೆಗೆ ಕೊಡಬೇಕಾದಷ್ಟು ಆದ್ಯತೆಯನ್ನು ಕೊಟ್ಟಿಲ್ಲ ಅಂತ ಹೇಳಿ ಸಿ ಸಿದ್ದರಾಮಯ್ಯನವ್ರ ವಿರುದ್ಧನೇ ದೊಡ್ಡ ಮಟ್ಟದ ಒಂದು ಈ ಗುಂಪುಗಾರಿಕೆ ನಡೆಸಿದ್ದೆ ಸತೀಶ್ ಜಾರಕಿಹೊಳಿ ಅವ್ರದ್ದು. ಹಾಗಾಗಿ ಸುದ್ದಿಯಲ್ಲಿರೋದು ಸತೀಶ್ ಜಾರಕಿಹೊಳಿ ಅವರು, ಲೋಕೋಪಯೋಗಿ ಇಲಾಖೆ. ಇನ್ನು ಹುಂಡಿ ದುಡ್ಡು ಮೇಲೆ, ದೇವಸ್ಥಾನಗಳ ಹುಂಡಿ ದುಡ್ಡಿನ ವಿಚಾರದಲ್ಲಿ ವಿಧಾನಸಭೆಯಲ್ಲೂ ಮತ್ತು ಕರ್ನಾಟಕದಲ್ಲಿ ದೊಡ್ಡ ಮಟ್ಟದ ಹೋರಾಟ ಆಯಿತು. ಕಂದಾಯ ಇಲಾಖೆ ಮತ್ತು ಮುಜರಾಯಿಯನ್ನು ನೋಡ್ಕೊಳ್ತಾ ಇರೋದು ಕೃಷ್ಣ ಬೈರೇಗೌಡರು. ಇನ್ನು ಗ್ರಾಮೀಣಾಭಿವೃದ್ಧಿಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರು. ಓಕೆ, ಸೊ ನೆಕ್ಸ್ಟ್ ಬರೋಣ. ಇತ್ತೀಚೆಗೆ ನೋಡಿದ್ರ ಎಂ ಪಿ ಚುನಾವಣೆ. ಎಂ ಪಿ ಚುನಾವಣೆಯಲ್ಲಿ ಬೀದರ್ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾದ ಸಾಗರ್ ಈಶ್ವರ್ ಖಂಡ್ರೆ ಅವರು ಆಯ್ಕೆಯಾಗಿದ್ದಾರೆ. ಅತಿ ಚಿಕ್ಕ ವಯಸ್ಸಿನಲ್ಲೇ ಲಾಯರ್ ಹುದ್ದೆಯಲ್ಲಿದ್ದಂಥವರು ಈಗ ಆಯ್ಕೆಯಾಗಿದ್ದಾರೆ. ಅವ್ರ ತಂದೆ ಈಶ್ವರ್ ಖಂಡ್ರೆ ಅವರು, ನಿಮಗೆ ಗೊತ್ತಿದೆ, ಸಾಗರ್ ಖಂಡ್ರೆ, ಸಾಗರ್ ಈಶ್ವರ್ ಖಂಡ್ರೆ ಅವರು, ಅವ್ರ ತಂದೆ ಈಶ್ವರ್ ಖಂಡ್ರೆ ಅವರು. ಅವರೀಗ ಪ್ರಸ್ತುತ ಕರ್ನಾಟಕ ವಿಧಾನಸಭೆಯಲ್ಲಿ ಯಾವ ಖಾತೆ ನಿರ್ವಹಣೆ ಮಾಡುತ್ತಿದ್ದಾರೆ ಅನ್ನೋ ಪ್ರಶ್ನೆ ಬರುತ್ತೆ. ಯಾಕೆ ಅಂತಂದ್ರೆ ಈಶ್ವರ್ ಖಂಡ್ರೆ ಅವರು ದೊಡ್ಡ ಮಟ್ಟದಲ್ಲಿ ಚರ್ಚೆಯಲ್ಲಿದ್ದಾರೆ. ಅದು ಅಲ್ಲದೆ ಆ ಅದೆಷ್ಟೋ ಕೋಟಿ ಹಣದ ಬಾಕಿ ಇದೆ ಅಂತೇಳಿ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೆದಿತ್ತು. ಯಾಕೆ ಅಂತಂದ್ರೆ ಮೋದಿಯವರು ದಕ್ಷಿಣ ಭಾರತದ ಪ್ರವಾಸ ಮಾಡಿದಂಥ ಸಂದರ್ಭದಲ್ಲಿ ತಂಗಿದ್ದ ವಿಚಾರದಲ್ಲಿ ಅದನ್ನು ರಾಜ್ಯ ಸರ್ಕಾರದ ಹೊಣೆ ಹೊರಬೇಕಾಗಿತ್ತು. ಸೊ ಅದಕ್ಕೆ ಒಂದು ದೊಡ್ಡ ಪ್ರೆಸ್ ಮೀಟ್ ಅಲ್ಲಿ ಚರ್ಚೆ ಮಾಡಿದ್ರು. ಹಾಗಾಗಿ ಪ್ರಸ್ತುತ ಕರ್ನಾಟಕ ವಿಧಾನಸಭೆಯಲ್ಲಿ ಯಾವ ಖಾತೆಯಲ್ಲಿ ಈಶ್ವರ್ ಖಂಡ್ರೆ ಅವರಿದ್ದಾರೆ? ಅರಣ್ಯ, ಪರಿಸರ, ಕೃಷಿ, ಕಾರ್ಮಿಕ ಕಲ್ಯಾಣ, ಗಣಿ ಭೂ ವಿಜ್ಞಾನ. ಸೊ ಅಂತ ಬಂದ್ರೆ ನಿಮ್ಮ ಉತ್ತರ ಆಗಿರ್ಬೇಕಾಗತ್ತೆ ಅರಣ್ಯ ಮತ್ತು ಪರಿಸರ. ಓಕೆ, ನರೇಂದ್ರ ಮೋದಿ ಅವರು ಸೌತ್ ಇಂಡಿಯಾಕ್ಕೆ ಬಂದ್ಬಿಟ್ಟು ಆ ಏನು ಟೈಗರ್ ಪ್ರಾಜೆಕ್ಟ್ನ ವಿಚಾರದಲ್ಲಿ ಇಲ್ಲಿ ತಂಗಿ ಹೋಗಿ ಎಲ್ಲ ಆಗಿತ್ತಲ್ಲ, ಸೊ ಅದರ ಒಂದು ಹಣದ ಪಾವತಿ ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿ ದೊಡ್ಡ ಮಟ್ಟದಲ್ಲಿ ಪ್ರೆಸ್ ಮೀಟ್ ಆಗಿತ್ತು. ಹಾಗಾಗಿ ಅರಣ್ಯ ಮತ್ತು ಪರಿಸರವನ್ನು ನೋಡ್ಕೊಳ್ತಾ ಇರೋದು ಈಶ್ವರ್ ಖಂಡ್ರೆ ಅವರು. ಕೃಷಿ, ಕಾರ್ಮಿಕ ಕಲ್ಯಾಣ, ಗಣಿ ಭೂ ವಿಜ್ಞಾನದಲ್ಲೂ ಕೂಡ ಇದ್ದಾರೆ. ನೆನ್ಪಿಟ್ಕೊಳ್ಳಿ, ಅರಣ್ಯ ಮತ್ತು ಪರಿಸರ ಈಶ್ವರ್ ಖಂಡ್ರೆ ಅವರು. ಇನ್ನು ಕೃಷಿ ವಿಚಾರದಲ್ಲಿ ನೆನ್ಪಿಟ್ಕೊಳ್ಳಿ, ಕೇಂದ್ರ ಸರ್ಕಾರ ಕೊಡ್ತಿದ್ದಂತಹ ಏನು ಕೃಷಿ ಸಮ್ಮಾನ ಯೋಜನೆಯ ನಾಲ್ಕು ಸಾವಿರ ರೂಪಾಯಿ ಜೊತೆಗೆ ಕರ್ನಾಟಕ ರಾಜ್ಯ ಸರ್ಕಾರ ಈ ಹಿಂದಿನ ಸರ್ಕಾರ ಎರಡು ಸಾವಿರ ರೂಪಾಯಿಗಳನ್ನ ಸೇರಿಸಿ ಕೊಡ್ತಾ ಇತ್ತು. ಸೊ ಹಂಗಾಗಿ ಒಟ್ಟು ಆರು ಸಾವಿರ ರೂಪಾಯಿಗಳನ್ನ ಪಡ್ಕೊಳ್ತಾ ಇದ್ರು. ಈಗ ಎರಡು ಸಾವಿರ ನಿಂತಿದ್ದಕ್ಕಾಗಿ ಅನೇಕ ಜನರ ಹೋರಾಟ ನಡೀತು. ಆಗ ಅದಕ್ಕೆ ಉತ್ತರ ಕೊಟ್ಟಿದ್ದೆ ಚಲುವರಾಯಸ್ವಾಮಿ ಅವರು ಕೃಷಿ ಇಲಾಖೆಯಿಂದ. ಗಣಿ ಭೂ ವಿಜ್ಞಾನ ಮತ್ತು ತೋಟಗಾರಿಕೆ ವಿಚಾರದಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಒಂದು ಉತ್ತರ ಕೊಟ್ಟರು, ಅದು ಕೂಡ. ಇನ್ನು ಕಾರ್ಮಿಕ ಕಲ್ಯಾಣ ವಿಚಾರದಲ್ಲಿ ಸಂತೋಷ್ ಲಾಡ್ ಅಂತೂ ಅದ್ಭುತವಾಗಿ ಕೆಲವೊಂದು ಪ್ರಸ್ತಾಪಗಳನ್ನು ಮಾಡಿದ್ರು. ಸೊ ವಿಧಾನಸೌಧದ ಚರ್ಚೆನಲ್ಲಿ ಸಂತೋಷ್ ಲಾಡ್ ಅವ್ರದ್ದು ಬಹಳ ಸರಿ ಚರ್ಚೆಯಲ್ಲಿ ಇತ್ತು. ಇನ್ನು ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿ ಶರಣ್ ಪ್ರಕಾಶ್ ಪಾಟೀಲ್ ಅವರು. ಇನ್ನು ಹಿಂದುಳಿದ ವರ್ಗ ಮತ್ತು ಕನ್ನಡ ಸಂಸ್ಕೃತಿ ವಿಚಾರದಲ್ಲಿ ಶಿವರಾಜ್ ತಂಗಡಗಿ ಅವರು ಕೂಡ ಇದ್ದಾರೆ. ಸೊ ಇವ್ರ ಖಾತೆಗಳು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಸುದ್ದಿಯಲ್ಲಿದ್ದಾಗ ಇವ್ರ ಹೆಸರನ್ನ ನೆನ್ಪಿಟ್ಕೊಳ್ಳಿ. ಅರಣ್ಯ ಮತ್ತು ಪರಿಸರ, ಅದೇ ಮೋದಿ ಗೌರ್ಮೆಂಟ್ ಮೋದಿ ಅವರು ಬಂದು ಹೋಗಿದ್ದ ವಿಚಾರದಲ್ಲಿ ಬಿಲ್ ಪಾವತಿದು ಈಶ್ವರ್ ಖಂಡ್ರೆ ಅವ್ರದ್ದು. ಇನ್ನು ನಾಲ್ಕು ಸಾವಿರ ಪ್ಲಸ್ ಎರಡು ಸಾವಿರ ಏನು ಈ ಹಿಂದಿನ ಸರ್ಕಾರ ಬೊಮ್ಮಾಯಿ ಸರ್ಕಾರ ಕೊಡ್ತಾ ಇತ್ತು, ಇವ್ರು ನಿಲ್ಸಿದ್ರು ಯಾಕೆ ಅನ್ನೋ ವಿಚಾರ ಬಂದಾಗ ಉತ್ತರ ಕೊಟ್ಟಿದ್ದು ಕೃಷಿ ಸಚಿವರಾಗಿ ಚಲುವರಾಯಸ್ವಾಮಿ ಅವರು. ಗಣಿ ಭೂ ವಿಜ್ಞಾನ ತೋಟಗಾರಿಕೆ ವಿಚಾರದಲ್ಲಿ ನಡೆದಿರತಕ್ಕಂತಹ ಒಂದು ವಿಚಾರ, ಆ ಒಂದು ಹೇಳಬೇಕು ಅಂದ್ರೆ ಒಂದು ಹಗರಣದ ವಿಚಾರದಲ್ಲಿ ಪ್ರೆಸ್ ಮೀಟ್ ಆಗಿತ್ತು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು. ಇನ್ನು ಕಾರ್ಮಿಕರಿಗೆ ಕೊಡ್ತಿರ್ತಕ್ಕಂತಹ ಕೆಲವೊಂದು ರೀತಿಯ ಸೌಲಭ್ಯಗಳ ತಡೆಗಡೆ ಆಗಿತ್ತು. ಅದರ ವಿರುದ್ಧ ಪ್ರಶ್ನೆ ಬಂದಾಗ ಸಂತೋಷ್ ಲಾಡ್ ಅವರು ಇದಕ್ಕೆ ಉತ್ತರ ಕೊಟ್ಟಿದ್ರು. ಇನ್ನು ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿ ಅಂತೂ ಶರಣ್ ಪ್ರಕಾಶ್ ಪಾಟೀಲ್ ಅವರು ಇದ್ದಾರೆ. ಯಾಕೆಂತಂದ್ರೆ ಇತ್ತೀಚೆಗೆ ನಡೆದಂತ ನೀಟ್ ಎಕ್ಸಾಮ್ಸ್ ನಲ್ಲಿ ಆಗಿರ್ತಕ್ಕಂಥ ವ್ಯವಹಾರ, ಸೊ ಕೆ ಇ ಇದಕ್ಕೆ ನೇರ ಉತ್ತರ ಕೊಡಬೇಕು ಅಂದಾಗ ವೈದ್ಯಕೀಯ ಶಿಕ್ಷಣ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಅವರು ಉತ್ತರ ಕೊಟ್ಟಿದ್ದಾರೆ. ಸೊ ಅವರು ಕೂಡ. ನೆಕ್ಸ್ಟ್ ಹಿಂದುಳಿದ ವರ್ಗ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಶಿವರಾಜ್ ತಂಗಡಗಿ ಕೂಡ ಇತ್ತೀಚೆಗೆ ಸುದ್ದಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು. ಇನ್ನು ಪ್ರಸ್ತುತ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿದ್ದಂತೆ ಕರ್ನಾಟಕದ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರು ಯಾರು ಅಂತ, ಇವರಂತೂ ನಿಮ್ಗೆ ಇಡೀ ಯೂಟ್ಯೂಬ್ ಅಲ್ಲಿಂದ ಹಿಡಿದ್ಬಿಟ್ಟು ಎಲ್ಲ ಟ್ರೋಲ್ ಲಂಗದಲ್ಲೂ ಕೂಡ ಇವ್ರದೇ ಹೆಸರು ನಿಮಗೆ ಬಂದಿತ್ತು. ಉತ್ತರ ಕೇಳಿದ್ರೆ ಇದ್ರ ಬಗ್ಗೆ ಚೆನ್ನಾಗಿ ಹೇಳ್ತೀರಿ. ನಾನಿವತ್ತು ಯಾಕೆ ತಗೊಂಡಿದ್ದೀನಿ ಅಂತಂದ್ರೆ ಪಠ್ಯಪುಸ್ತಕ ತಿದ್ದುಪಡಿ ವಿಚಾರದಲ್ಲಿ ಆಗಿರ್ತಕ್ಕಂಥ ದೊಡ್ಡ ಗಲಭೆ. ಕರ್ನಾಟಕ ರಾಜ್ಯ ಸರ್ಕಾರ ಅಸ್ತಿತ್ವಕ್ಕೆ ಬಂದ ತಕ್ಷಣ ಮೊದಲು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರು ಮಾಡಿದ್ದಂಥ ಕೆಲಸ. ಸೊ ಹಂಗಾಗಿ ಅವರು ಸುದ್ದಿಯಲ್ಲಿ ಇದ್ದಿದ್ದು ಅವಾಗ ಹಂಗೆ. ಎಲೆಕ್ಷನ್ನಲ್ಲಿ ದೊಡ್ಡ ಮಟ್ಟದ ಬೇರೆ ಸುದ್ದಿಯಲ್ಲೇ ಇದ್ರು. ಯಾರು ಅಂತ ಕೇಳಿದ್ರೆ ಹೇಳ್ತೀರಿ ಅವರೇ ಮಧುಬಂಗಾರಪ್ಪ. ಮಧುಬಂಗಾರಪ್ಪ ಕರ್ನಾಟಕದ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಖಾತೆಯನ್ನ ನೋಡ್ಕೊಳ್ತಾ ಇರೋರು. ಇನ್ನು ಉಳಿದವರು ಯಾರ್ಯಾರು ಯಾವ್ಯಾವ ಸುದ್ದಿಯಲ್ಲಿ ಇದ್ದಾರೆ ಅಂತ ನೋಡಿ. ಇನ್ನು ಉನ್ನತ ಶಿಕ್ಷಣ ಸಚಿವರಾಗಿ ಎಂ ಸಿ ಸುಧಾಕರ್ ಅವರಿದ್ದಾರೆ. ಯಾಕೆ ಅಂತಂದ್ರೆ ನಿಮ್ಗೆ ಹೇಳಿದೆ, ನೀಟ್ ಪರೀಕ್ಷೆಯಲ್ಲಿ ಆಗಿರ್ತಕ್ಕಂಥ ವ್ಯವಹಾರದಲ್ಲಿ ಉತ್ತರ ಕೊಟ್ಟಿರೋರು ಇವರು ಒಬ್ರು, ಯಾರು ಎಂ ಸಿ ಸುಧಾಕರ್, ಇವ್ರ ಕ್ಷೇತ್ರಕ್ಕೆ ಬರುತ್ತೆ. ಇನ್ನು ಇತ್ತೀಚೆಗೆ ವಕ್ಫ್ ಬೋರ್ಡ್ ಮತ್ತು ಅಲ್ಪಸಂಖ್ಯಾತರು ಮತ್ತು ವಸತಿ ಬಿಟ್ಕೊಟ್ಟಿದ್ದಾರೆ, ಆ ವಕ್ಫ್ ಬೋರ್ಡ್ ಅನ್ನ ಬಿಟ್ಕೊಟ್ಟಿದ್ದಾರೆ. ಬಟ್ ಅಲ್ಪಸಂಖ್ಯಾತ ಮತ್ತು ವಸತಿ ಇಲಾಖೆಯನ್ನು ನೋಡ್ಕೊಳ್ತಾ ಇರೋದು ಜಮೀರ್ ಅಹಮದ್ ಅವರು. ಇನ್ನು ಬಸವ ವಸತಿ ಯೋಜನೆ ವಿಚಾರದಲ್ಲಿ ಮತ್ತೆ ಸರ್ಕಾರ ಯಾವ ತೀರ್ಮಾನ ತಗೊಳುತ್ತೆ ಅನ್ನೋ ಪ್ರಶ್ನೆ ಬಂದಾಗ ಜಮೀರ್ ಅಹಮದ್ ಅವರು ಉತ್ತರ ಕೊಟ್ಟಿದ್ರು. ಇನ್ನು ಅಬಕಾರಿ ಆರ್ ಬಿ ತಿಮ್ಮಾಪುರ ಇದ್ದಾರೆ. ಪಶುಸಂಗೋಪನೆ ಮತ್ತು ರೇಷ್ಮೆ ಕೃಷಿ ಬಗ್ಗೆ ವೆಂಕಟೇಶ್ ಅವರು. ಇನ್ನು ಕೃಷಿ ಮಾರುಕಟ್ಟೆ ಕೆ ಎನ್ ರಾಜಣ್ಣ ಅವರು ಇದ್ದಾರೆ. ಸೊ ಓಕೆ, ಕೃಷಿ ಮತ್ತು ಮಾರುಕಟ್ಟೆ ನೋಡ್ಕೊಳ್ತಾ ಇರೋದು ಕೆ ಎನ್ ರಾಜಣ್ಣ ಅವರು. ಓಕೆ, ಇದಿಷ್ಟು ನಿಮ್ಗೆ ಪ್ರಸ್ತುತ ಜೂನ್ ತನಕ ಇವರು ಬಹಳ ಸುದ್ದಿಯಲ್ಲಿದ್ದಾರೆ. ನೆಕ್ಸ್ಟ್ ನಿಮ್ಗೆ ಏನಾದರೂ ಪರೀಕ್ಷೆಗಳು ಶಾರ್ಟ್ಲಿ ಅನೌನ್ಸ್ ಆದ್ರೆ ಈ ಹೆಸರುಗಳ ಮೇಲೆ ಪ್ರಶ್ನೆಗಳು ಬರ್ಬೋದು. ಹಾಗಾಗಿ ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಮ್ಮ ಗೂಗಲ್ ಪೇ ಕಾಣುತ್ತೆ, ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ನಿಮ್ಗೆ ಆದಷ್ಟು ಧನ ಸಹಾಯ ಮಾಡಿದ್ರೆ ದೊಡ್ಡ ಮಟ್ಟದಲ್ಲಿ ನಾವು ಇದಕ್ಕೆ ಒಂದು ರೀತಿಯಾಗಿರ್ತಕ್ಕಂತಹ ಒಂದು ಚಾನಲ್ನ ಡಿಜಿಟಲೈಸ್ ಮಾಡೋ ಉದ್ದೇಶ ಇದೆ. ತಾವೆಲ್ಲ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಳ್ಳೋಣ. ಸೊ ಇಲ್ಲಿಗೆ ನಮ್ಮ ಇವತ್ತಿನ ಈ ಒಂದು ಸುದ್ದಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳ ವಿಚಾರದ ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸೊ ನಾಳೆ ಮತ್ತೆ ನಿಮಗೆ ಫ್ರೀ ಆದಾಗ ಈ ತರದ ಪ್ರಶ್ನೋತ್ತರಗಳು ಬೇಕು ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗಾಗಿ ನಾವು ಯಾವಾಗಾದ್ರೂ ಕೂಡ ಈ ತರದ ಒಂದು ಸೆಷನ್ಸ್ಗಳನ್ನ ನಾವು ಮಾಡ್ತಾ ಇರ್ತೀವಿ. ತಾವೆಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು ಅಂತ ಎಂಜಾಯ್ಮೆಂಟ್ ಸಿಗತ್ತೆ ಅಂತ ಅನ್ಕೊಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.